ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರ್ಬೇಕಂತ ದಿನಾನೂ ಪ್ರಯತ್ನ ಮಾಡ್ತಾ ಇರ್ತೀನಿ. ಅದರಲ್ಲಿ ಅಡೆತಡೆಗಳು ಒಂದ ಎರಡ ಸಾವಿರ ಬರ್ತಿರ್ತವೆ. ಹಾಗಂತ ಕೈ ಕಟ್ಕೊಂಡು ಕೂತ್ರೆ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ನಾವು ಅಂದ್ಕೊಂಡಂಗೆ ಬದುಕಕ್ಕಾಗಲ್ಲ. ಇದು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ಮಾಡೋ ವಿಡಿಯೋ ದೊಡ್ಡದು ಆಗ್ತಿರ್ಬೋದು, ಆದರೆ ಇದು ಹೇಳೋವರೆಗೂ ನನಗೆ ಮತ್ತೆ ಮುಂದೆ ಜೀವನದಾಗ ವಿಡಿಯೋಸ್ ಮಾಡೋಕ್ಕೆ ಭಾಳನೇ ಕಷ್ಟ ಆಗ್ತಿತ್ತು. ಅದಕ್ಕೆ ಇದೊಂದು ವಿಡಿಯೋನ ಮಾಡಿಬಿಟ್ಟು ಮತ್ತೆ ಮುಂದಿನ ವಿಡಿಯೋಕ್ಕೆ ನಾನು ಹೆಜ್ಜೆ ಇಡಬೇಕಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಹೇಳೋಕ್ಕೂ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದ್ರೂ ನನ್ನ ಜೀವನದಲ್ಲಿ ನಾನು ಒಂದು ಸ್ಪಷ್ಟತೆ, ಇನ್ನೊಂದು ಒಳ್ಳೆಯ ಭಾವನೆ ಇಟ್ಕೊಂಡು ಜೀವನ ಮಾಡಿದವಳು ನಾನು. ಹುಚ್ಚುಚ್ಚು ನಮ್ಮನೆ ಜೀವನ ಮಾಡಿದವಳು ಅಲ್ಲ, ನಾನು ಸಂಸಾರ ಮಾಡಿದವಳು ಅಲ್ಲ, ಯಾರಿಗೂ ಕಂಪ್ಲೇಂಟ್ ಮಾಡಿದವಳು ಅಲ್ಲ. ಇನ್ನೊಂದು ನಾ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನನಗೆ ಬೇಕಾದವರು ಸಾಕಷ್ಟು ಜನ ಅದಾರ, ಬೇಡವಾಗಿದ್ದವರು ನನ್ನ ವಿಡಿಯೋನ ನೋಡಿ ಸ್ವಲ್ಪ ಕಂಪ್ಲೇಂಟ್ ಮಾಡ್ತಾಯಿದ್ದಾರೆ. ಆದರೆ ಒಂದು ಮಾತು ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಕಂಪ್ಲೇಂಟ್ ಮಾಡೋರಿಗೆ, ಈರ್ಷ್ಯಾ ದ್ವೇಷ ಮಾಡೋರಿಗೆ, ಇನ್ನೊಬ್ಬರಿಗೆ ನೋವು ಕೊಡೋರಿಗೆ, ಇನ್ನೊಬ್ಬರ ಬಲ್ಲಿ ಒಳ್ಳೆಯತನ ಇದ್ರೂ ಅದನ್ನು ಕೆಟ್ಟದ್ದು ಅಂತ ಹೇಳೋರಿಗೆ ಇದು ನನ್ನ ವಿಡಿಯೋ ಅಲ್ಲ. ನನ್ನ ವಿಡಿಯೋ ಆತ್ಮವಿಶ್ವಾಸನ ತುಂಬೋರಿಗೆ, ತುಂಬಿಕೊಳ್ಳೋರಿಗೆ, ಜೀವನದಲ್ಲಿ ಖುಷಿಯಾಗಿರೋರಿಗೆ, ಸಂತೋಷವಾಗಿರೋರಿಗೆ, ಹೃದಯ ತುಂಬ ಪ್ರೀತಿನ ತುಂಬಿಕೊಂಡು ಎಲ್ಲರಿಗೂ ಪ್ರೀತಿ ಹಂಚಿ ಸಪೋರ್ಟ್ ಮಾಡಿ ಬಿದ್ದವರಿಗೆ ಎದ್ದು ನಿಂದ್ರಿಸ್ಕೊಂಡು ನಮ್ಮ ಜೊತೆ ಒಯ್ಯೋರಿಗೆ ನಂದು ವಿಡಿಯೋಗಳು ಮಾತ್ರ. ಇದು ಕಂಪ್ಲೇಂಟ್ ಮಾಡೋರಿಗೆ ನನ್ನ ವಿಡಿಯೋಗಳು ಅಲ್ಲ. ದಯವಿಟ್ಟು ಅಂಥವ್ರು ನೋಡಬೇಡ್ರಿ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವೊಂದು ವಿಡಿಯೋ ಮಾಡಿದ್ದೆ. ಏನು ಮಾಡಿದ್ಯಾ? ಬಟ್ಟೆ ಡೈಲಿ ರೂಟೀನ್ ಅಂತ ನಾವೊಂದು ಬಟ್ಟೆದು ವಿಡಿಯೋ ಮಾಡಿದ್ದೆ. ಅಂದ್ರೆ ನನ್ನ ಸೀರೆಗಳು ಹ್ಯಾಂಗೆ ಇಡ್ತೀನಿ, ನನ್ನ ಮಕ್ಕಳ ಬಟ್ಟೆ ಹ್ಯಾಂಗೆ ಇಡ್ತೀನಿ ಅನ್ನುವಂಥದ್ದು ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಾ ಏನು ಒಂದು ಮಾತು ಅಂದಿದ್ದೆ, ನನಗೆ ಎಷ್ಟು ಬೇಕಷ್ಟು ಸೀರೆನ ನಾ ಇಟ್ಕೋತೀನಿ, ಮಿಕ್ಕಿದ ಸೀರೆ ನಮ್ಮ ಅಕ್ಕಂದೇರು ಡೈಲಿ ರೂಟೀನ್ದಲ್ಲಿ ಸೀರೆ ಉಟ್ಕೋತಾರೆ, ಅವ್ರಿಗೆ ಕೊಡ್ತೀನಿ. ಶಾಸ್ತ್ರದಲ್ಲಿ ಹೇಳ್ಯದ ಭಾಳ ಸೀರೆ ಇಟ್ಕೋಬೇಡ್ರಿ, ನಿಮಗೆ ಯೂಸ್ ಆಗಲಿಲ್ಲ ಅಂದ್ರೂ ನಿಮ್ಮ ಅಕ್ಕ ತಂಗಿಯರಿಗೆ ಕೊಡ್ರಿ, ಯಾರು ಉಟ್ಕೊಂಡು ರದ್ದು ಬಡಿತಾರಲ್ಲ ಅಂಥವ್ರಿಗೆ ಕೊಡ್ರಿ. ಅದನ್ನು ಪೆಟ್ಟಿಗೆದಲ್ಲಿ ಇಡೋದ್ರಿಂದ ಏನು ಪ್ರಯೋಜನ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳ್ತದ. ನನ್ನ ಅಕ್ಕ ತಂಗಿಯರಿಗೆ ನಾನು ಉಟ್ಟು ಬಿಟ್ಟಂಥ ಹರಕ್ ಸೀರೆನ ಕೊಟ್ಟಿಲ್ಲ.
ನಾ ಇವಾಗೆ ಜಸ್ಟ್ ಪ್ರೆಸೆಂಟ್ ನಾ ಉಟ್ಕೋಬೇಕಂತ ಬ್ಲೌಸ್ಗಳನ್ನು ಹೊಲಿಸಿದ್ಯಾ, ಸೀರೆಗಳನ್ನು ತರಿಸ್ತಿರ್ತೀನಿ. ನಮ್ಮ ಅಕ್ಕ ಯಾವಾಗಾದ್ರೆ ಈ ಸೀರೆ ಚಂದ ಅದ ಅಂತಂದ್ರೆ ಉಟ್ಕೋ, ನಿನ್ಕಿಂತ ಹೆಚ್ಚಿಂದ ಏನದ ಅಂತೇಳಿ ನಮ್ಮ ಅಕ್ಕಗೆ ನಾ ಕೊಡ್ತಿರ್ತಿದ್ದೀನಿ. ನಾ ಎನ್ನುವರೆಗೆ ನಾ ಉಟ್ಟು ಬಿಟ್ಟಂಥದ್ದು ನಮ್ಮ ಅಕ್ಕಗೆ ಸೀರೆ ನಾ ಯಾವತ್ತೂ ಕೊಟ್ಟಿಲ್ಲ. ಬೇಕಾದರೆ ಆಕಿನೂ ಈ ವಿಡಿಯೋ ನೋಡಿ ಹೇಳಲ್ಲಕ್ಕ. ಆಕಿಗೆ ಯಾರೋ ಕಾಲ್ ಮಾಡಿ ಹೇಳ್ಯಾರ, ನಿಮ್ಮ ತಂಗಿ ವಿಡಿಯೋದಾಗ ನಮ್ಮ ಅಕ್ಕಗೆ ಸೀರೆ ಕೊಡ್ತೀನಿ ಅಂತ ಹೇಳ್ಯಾರ ಅಂತೇಳಿ ಆಕಿಗೆ ಹೋಗಿ ಕಂಪ್ಲೇಂಟ್ ಮಾಡ್ಯಾರ ಫೋನ್ ಹಚ್ಚಿ. ಅದು ಯಾರು ಹೇಳ್ಯಾರೋ ಗೊತ್ತಿಲ್ಲ, ಆಕಿ ಹೆಸರು ನನಗೆ ಹೇಳಿಲ್ಲ. ನಾ ಒಂದೇ ನಮ್ಮ ಅಕ್ಕಗೆ ಅಂದ್ಯ, ನಾ ಹೆಂಗಿದ್ದೀನಿ ಅನ್ನೋಂಥ ನಿನಗೆ ಗೊತ್ತದಲ್ಲ. ಆ ಸೀರೆ ಕೊಡುವಂಥದ್ದು ಒಂದು ಹಿಂದೆ ಇರುವಂಥ ಪ್ರೇಮ ಭಾವನೆ ಹೆಂಗಿದೆ ಅನ್ನೋಂಥದ್ದು ನಿನಗೆ ಗೊತ್ತದಲ್ಲ. ಇವಾಗ ಇನ್ನೊಂದು ನಾ ಮಾತು ಹೇಳ್ತೀನಿ, ನಾನೇ ಸೀರೆ ಉಟ್ಕೋಬೇಕಂತ ನಿಂತರೆ ನನಗೂ ಎಷ್ಟೋ ಸೀರೆ ಸಾಲ್ತಿದ್ದಿಲ್ಲ. ನಾ ಡೈಲಿ ರೂಟೀನ ನೈಟಿ ಹಾಕೋತೀನಿ, ಮನೆಯಲ್ಲೆಲ್ಲ ಕೆಲಸ ಮಾಡ್ತೀನಿ. ನಾ ಎಲ್ಲರೂ ಹೋದರೆ ಮಾತ್ರ ಸೀರೆ ಹಾಕೋತೀನಿ, ನಾ ದಿನ ಹೋಗೋಕ್ಕಂತೂ ಆಗಲ್ಲ. ಯಾಕಂದರೆ ಏನಾರು ಫಂಕ್ಷನ್ ಇತ್ತು ಅಂದರೆ, ನಮಗೆ ಏನಾರು ಸಾಮಾನು ಬೇಕಿತ್ತು ಅಂದರೆ ನಾವು ಹೋಗ್ತೀವಿ. ಅದು ಯಾವಾಗ ತಿಂಗಳದಾಗ ಭಾಳ ಆದರೆ ಒಂದು 2 ಸಲ 3 ಸಲ ಹೋಗಿರ್ತೀವಿ. ಅಷ್ಟೊತ್ತಿಗೆ ಸೀರೆ ರದ್ದಾಗ್ತದ? ಒಳ್ಳೊಳ್ಳೆ ಸೀರೆ ಮನ್ಯಾಗ ಉಟ್ಕೊಳಕ್ಕಾಗ್ತದ? ಆದರೆ ನಮ್ಮ ಅಕ್ಕ ಎಲ್ಲ ಒಳ್ಳೊಳ್ಳೆ ಸೀರೆ ಉಟ್ಕೋತಿರ್ತಾರೆ, ರದ್ದು ಮಾಡಲಿ ಅಂತ ನೀ ಆದ್ರೂ ಉಟ್ಕೊಂಡು ಹರಿಯವ್ವ, ಇವು ಯಾವಾಗ ನನಗೆ ಉಟ್ಕೊಂಡು ಹರಿಬೇಕು ಅಂತ ನಾ ಕೊಡ್ತಿರ್ತೀನಿ. ಅವ್ರ ಬಳಿ ಇರುವಂಥ ಸೀರೆನೂ ನನಗೆ ಇಷ್ಟ ಆಯಿತು ಅಂದ್ರೆ ನಾನು ತಗೋತಿರ್ತೀನಿ, ನನಗೆ ಇಷ್ಟ ಆಯಿತು ಅಂದ್ರೆ ನಾನು ತಗೋತಿರ್ತೀನಿ, ನಮ್ಮ ತಂಗಿ ಹತ್ರ ತಗೋತೀನಿ, ನಮ್ಮ ಅಕ್ಕನ ಹತ್ರ ತಗೋತೀನಿ. ಇನ್ನೊಂದು ಸ್ಪಷ್ಟವಾಗಿ ನಿಮಗೆ ಹೇಳ್ತೀನಿ, ನನಗಿವಾಗ 3 ವರ್ಷ ಆಯಿತು. ನನಗೊಂದು ಸ್ವಲ್ಪ ಕಾಲಿಂದ ಭಾಳನೇ ತ್ರಾಸದಲ್ಲಿ ಇದ್ದೆ ನಾನು. ನನಗೆ ಕಾಲಿಂದು ಸ್ವಲ್ಪ ನರಗಳ ಬಿಗಿತ ಒಂದು ಸ್ವಲ್ಪ ತ್ರಾಸಾಗಿ, ಆಮೇಲೆ ಬೆನ್ನು ಪೇನ, ಮೊಳಕಾಲು ಪೇನ ಇತ್ತು. 2 ವರ್ಷ ನಾನು ಹೊರಗೆ ಎಲ್ಲಿ ಹೋಗಿಲ್ಲ. ನಾ ಇವಾಗೂ ಪ್ಯಾಂಟನ್ನು ಇಳಿಯೋಕ್ಕೂ ಬರಲ್ಲ, ಹತ್ತಕ್ಕೂ ಬರಲ್ಲ. ಆದರೆ ನಿಂತುಬಿಟ್ಟು ಎಲ್ಲನೂ ಕೆಲಸ ಮಾಡ್ತೀನಿ, ಪ್ರತಿಯೊಂದು ಕೆಲಸ ಮಾಡ್ತೀನಿ ಇವಾಗ. ಆದರೆ ಇದೇ 2 ವರ್ಷ ಹಿಂದೆ ನನ್ನ ಕೈಲಿ ಏನೂ ಮಾಡದೇ ಇರೋಂಥ ಸ್ಥಿತಿಯಾಗ ನಾ ಇದ್ದೆ. ಆವಾಗ ಹೊರಗಡೆನೂ ನಾ ಕಂಡಿದ್ದಿಲ್ಲ, ಒಳಗೆ ನನ್ನನ್ನು ನಾ ಉಳಿಸ್ಕೊಳ್ಳೋಂಥ ಒಂದು ಹೋರಾಟ ಮಾಡ್ತಿದ್ದೆ. ಅಂಥ ಸಮಯದಾಗೂ ಕೆಲವೊಂದು ಜನ ಏನಂದ್ರಂತ, ಉಮಾ ಎಲ್ಲಿ ಅಳ್ಳಾಡ್ದಂಗೆ ಮಂಚದ ಮೇಲೆ ಕೂತ್ಬಿಟ್ಟಾಳ, ಆಕಿ ಬಹುಶಃ ಉಳಿಯುವಂಥ ಪರಿಸ್ಥಿತಿನೇ ಇಲ್ಲ ಅಂತೇಳಿ ಹೊರಗೆ ಮಾತಾಡಿದ್ರಂತ. ನಾವು ಹೊರಗೆ ಕಂಡ್ರೆ ಒಂದು ಮಾತಾಡ್ತಾರ, ಮನೆಯಲ್ಲಿ ಕಾಣದೇ ಇದ್ದರೆ ಒಂದು ಮಾತಾಡ್ತಾರೆ. ನಮ್ಮನ್ನು ನಾವು ಉಳಿಸ್ಕೊಳ್ಳೋವಂಥ ಒಂದು ಹೋರಾಟದಲ್ಲಿ ನಾವು ಇರ್ತೀವಿ ಹೊರತು ಈ ಥರ ಮಾತಾಡ್ತಾರಲ್ಲ, ಒಬ್ಬರು ಸಾವು ಬಯಸ್ತಾರಲ್ಲ ಇವರು, ಇಂಥವ್ರಿಗೆ ಏನು ಹೇಳಬೇಕು ಅನ್ನೋಂಥದ್ದು ನನಗೇನು ಗೊತ್ತಿಲ್ಲ. ನಾ ಯಾಕಂದ್ರೆ ನಾ ಯಾರ ಮ್ಯಾಗೂ ಕಂಪ್ಲೇಂಟ್ ಮಾಡ್ದೋಳಲ್ಲ, ಇನ್ನೊಬ್ಬರ ಬಳಿ ತಪ್ಪು ಹುಡುಕ್ಯಾಡ್ದೋಳಲ್ಲ. ನಾನು ಖುಷಿಯಾಗಿ ಬದುಕಬೇಕು, ಎಲ್ಲರೂ ಖುಷಿಯಾಗಿ ಬದುಕಬೇಕು ಅನ್ನುವಂಥದ್ದು ಒಂದು ಮೈಂಡ್ ಸೆಟ್ ಇಟ್ಕೊಂಡು ಜೀವನ ಮಾಡಿದವಳು. ಆದರೆ ನಾನು ಅದನ್ನು ರಿಕವರ್ ಮಾಡ್ಕೋಬೇಕು. ಸಪೋಸ್ 4 ದಿವಸ ಜ್ವರ ಬಂದ್ರೇ ನಮಗೆ ಒಂದು 8 ದಿವಸ ನಮಗೆ ಟೈಮ್ ಬೇಕಾಗ್ತದೆ ಅದರಲ್ಲೆಲ್ಲ ಕ್ಲಿಯರ್ ಆಗಬೇಕಾದ್ರೆ. ಇವಾಗ ನನ್ನ ಕಾಲಿಂದ ಅಂಥದ್ದೊಂದು ಪ್ರಾಬ್ಲಮ್ ಬಂದಾಕ್ರೆ ಅದು ಕ್ಲಿಯರ್ ಆಗಬೇಕು, ನಾ ಮೊದಲಿನ ಥರ ಓಡಾಡಬೇಕು. ಎಲ್ಲ ಕಡೆ ಜಗದಾಗ ತಿರುಗಾಡ್ತಿದ್ದೆ, ಎಲ್ಲ ಕಡೆ ಮಾಡ್ತಿದ್ದೆ, ಆಸಾನವಾಗಿ 100 ಮೆಟ್ಲು ಇಳಿತಿದ್ದೆ, 100 ಮೆಟ್ಲು ಹತ್ತಿದ್ದೆ. ಮತ್ತು ಆ ಥರ ನಾ ಮತ್ತೆ ರಿಕವರ್ ಮಾಡ್ಕೋತೀನಿ, ಆಗ್ತೀನಿ. ಅದು ನನ್ನ ಒಳಗೆ ಆತ್ಮವಿಶ್ವಾಸ ಅದ, ನನ್ನ ಮನಸ್ಸಿನಾಗದ ಅದು ಆ ಥರ ಆಗ್ಬೇಕಂತೇಳಿ. ಇವರು ಸಾವು ಬಯಸ್ತಾರಲ್ಲ, ಇವ್ರಂತ ಹೆಣ್ಮಕ್ಳು ಅಂತಾರ ಇವರಿಗೆ. ನಾ ಏನು ಅಂದ್ಕೊಂಡೆ, ಅಬ್ಬಬ್ಬ ಇವ್ರು ನನ್ನನ್ನು ಕೊಂದೇ ಬಿಡ್ತಾರಂತೇಳಿ ನಾ ಏನು ಮಾಡಿದೆ, ಇದೊಂದು ಯೂಟ್ಯೂಬ್ ಚಾನಲ್ ಆದರೂ ಮಾಡಿ ನಾ ಹೆಂಗಿರ್ತೀನಿ ಅನ್ನೋದು ಎಲ್ಲರೂ ನೋಡಲಿ ಅಂತ ಇದೊಂದು ಚಾನಲ್ ಮಾಡಿದ್ದು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಯಾಕಂದ್ರೆ ಹೊರಗಂದ್ರೆ ಕಣ್ಣಿಗೆಲ್ಲರೂ ಕಣ್ಣಿಗೆ ಕಾಣೋಂಗೆ ತಿರುಗಾಡೋಂಥ ಪರಿಸ್ಥಿತಿನೂ ಇವಾಗ ಸದ್ಯಕ್ಕಿಲ್ಲ. ಕಡೆಗೆ ಯೂಟ್ಯೂಬ್ನಾಗಾದರೂ ನಾನು ಹೆಂಗಿದ್ದೀನಿ, ನನ್ನ ಮನೆ ಒಳಗೆ ಹೆಂಗಿದ್ದೀನಿ ಅನ್ನೋವಂಥದ್ದು ಪ್ರತಿಯೊಂದು ನಾ ತೋರಿಸ್ತಾ ಇದ್ದೀನಿ. ಇವಾಗ ಪ್ರತಿಯೊಂದು ನಾ ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕೆ ನನ್ನ ನಿಜವಾಗ್ಲೂ ಹೇಳಬೇಕಂದ್ರೆ ಇದಕ್ಕೆ ನನ್ನ ಮಕ್ಕಳೇ ನನಗೆ ಸಾಥ್ ಕೊಟ್ಟರು. ನನ್ನ ಮಕ್ಕಳೇ ನನಗೆ ನಮ್ಮ ತಾಯಿ ಮೊದಲಿನ ಥರ ಆಗ್ಬೇಕಂತ ನನಗೆ ಸಪೋರ್ಟ್ ಮಾಡಿದ್ರು, ನನಗೆ ಆರೈಕೆ ಮಾಡಿದ್ರು. ಆ ಮಕ್ಕಳಿಗೆ ನಾನು thanks ಹೇಳ್ತಾ ಇರ್ತೀನಿ. ಯಾಕಂದರೆ ಒಂದು ಸಮಯಕ್ಕೆ ನಾ ಮೂರು ಹೆಣ್ಮಕ್ಳು ನನಗೆ ಒಂದು ಗಂಡು ಮಗು, ಮೂರು ಹೆಣ್ಮಕ್ಳು ನಾ ಹಡ್ದಾಕ್ರ ಅವ್ರಿಗೆ ಏನಂತಿದ್ರು, ಉಮಾ ಏನು ಪಾಪ ಮಾಡಿದಿ, ಮೂರು ಹೆಣ್ಮಕ್ಳೇ ಹಡ್ದಿದ್ಯಲ್ಲ, ನೀ ಏನು ಪಾಪ ಮಾಡಿದಿ, ಮೂರು ಹೆಣ್ಮಕ್ಳು ಹಡ್ದಿದ್ಯಲ್ಲ ಅಂತಾರ. ಆದ್ರೆ ಇಂಥ ಒಂದು ಕಷ್ಟದ ಸಮಯ ಬಂದಾಕ್ರ ಅವರೇ ತಾಯಿಯಾಗಿದ್ದರು, ನಾನೇ ಮಗಳಾಗಿದ್ದೆ. ಅದೇ ಮೂರು ಹೆಣ್ಮಕ್ಳು ಇವತ್ತು ನನ್ನನ್ನು ಆರೈಕೆ ಮಾಡಿದ್ರು, ನನಗೆ ಸಪೋರ್ಟ್ ಮಾಡಿದ್ರು, ಮಮ್ಮಿ ಅಂಥೇಳಿ ನನಗೆ ಊಟ ಆರೈಕೆ ಎಲ್ಲ ಮಾಡಿದ್ರು. ಇವಾಗ ಅವ್ರ ಆರೈಕೆಯಿಂದ ಮತ್ತೆ ನಾನು ನಿಮ್ಮ ಮುಂದೆ ಕೂತು ಮಾತಾಡ್ತಾ ಇದ್ದೀನಿ, ಪ್ರತಿಯೊಂದು ಕೆಲಸ ಮಾಡ್ತಾ ಇದ್ದೀನಿ. ಮಾಡೋಂಥ ಕೆಲಸ ಎಲ್ಲನೂ ನಾ ಯೂಟ್ಯೂಬ್ ಚಾನಲ್ದಾಗ ತೋರಿಸ್ತಾ ಇದ್ದೀನಿ. ಈ ಥರ ಮಾತಾಡೋಂಥ ಜನಗಳಿಗೆ ಏನು ಹೇಳಬೇಕು? ಹಾಂ, ಕಂಪ್ಲೇಂಟ್ ಮಾಡೋದು ಯಾವಾಗ ಬಿಡ್ತಾರೆ ಈ ಜನ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಕಂಪ್ಲೇಂಟ್ ಮಾಡಿದ್ದೆ ನನಗೆ ಗೊತ್ತಿಲ್ಲ. ನನಗೆ ಡಾಕ್ಟ್ರ್ ಹೇಳಿದ್ರು, ನಿಮ್ಗೆ ಯಾವುದೂ ಜಡ್ಡಿಲ್ಲ, ಜಾಪತ್ತಿಲ್ಲ, ನಿಮಗೇನೂ ಆಗಿಲ್ಲ ಉಮಾದೇವಿ, ನೀವು ಮಾನಸಿಕವಾಗಿ ಯಾವುದೋ ಮನಸ್ಸಿನಲ್ಲಿ ಹೆದರಿಕೆ ಇಟ್ಕೊಂಡಿರಿ, ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ ಮಾಡೀರಿ, ಅದಕ್ಕೆ ಈ ಕಾಲಿಗೆ ನಿಮಗೆ ಪ್ರಾಬ್ಲಮ್ ಆಗ್ಯದ ಅಂತೇಳಿ ಚಿತ್ರಕೂಟ ರಾಜೇಶ್ ಡಾಕ್ಟ್ರ್ ಅಂತ ಅವ್ರು ಅಲ್ಲಿಗೆ ಹೋಗಿ ಬಂದೆ ನಾನು. 15 ದಿವಸ ಇಟ್ಕೊಂಡು ಆಯುರ್ವೇದಿಕ್ ಟ್ರೀಟ್ಮೆಂಟ ನನ್ನ ಮಸಾಜ್ ಮಾಡಿ ನನಗೆ ಡಾಕ್ಟ್ರ್ ಎಲ್ಲ ಥರ ಟ್ರೀಟ್ಮೆಂಟ್ ಕೊಟ್ಟರು. ಇವಾಗಲೂ ಮೆಡಿಸನ್ ತೊಗೋತಾ ಇದ್ದೀನಿ. ಇವಾಗ ಮತ್ತೆ ರಿಕವರ್ ಮೊದಲಿನ ಥರ ನಾ ಆಗ್ತಾ ಇದ್ದೀನಿ. ಆದರೆ ನಿಜವಾಗ್ಲೂ ಯಾರೋ ಮಾಡಿರೋಂಥ ಕಷ್ಟ, ಯಾರೋ ತಮ್ಮ ಉದ್ದೇಶಕ್ಕಾಗಿ ಮಾಡಿರೋಂಥ ಲೈಫ್ ನಮ್ಮ ಜೀವನದಾಗ ಮಾಡಿ ಹೋಗ್ಬಿಟ್ಟಿರ್ತಾರೆ. ಆದರೆ ನಾವು ಮಾಡಿದಾಗ ಏನು ಇಟ್ಕೊಂಡಿರ್ತೀವಿ, ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು, ಅದು ಆಯ್ತಲ್ಲ ಇದು ಆಯ್ತಲ್ಲ, ನನ್ನ ಜೀವನದಾಗ ಹೀಗೆಲ್ಲ ಆಯ್ತಂತ ಅಂದ್ಕೊಂಡು ನಾವು ಅದನ್ನೇ ರಿಮೈಂಡ್, ಅದನ್ನೇ ಮೈಂಡದಲ್ಲಿ ಇಟ್ಕೊಂಡು ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಹಾನಿ ನಮ್ಮ ಶರೀರ ಮ್ಯಾಗ ಆಗ್ತದೆ ಅಂಥದ್ದು. ಶಿವಾನಿ ದೀದಿ ಓಂ ಶಾಂತಿ ಸೇವಾ ಸೆಂಟರ್ದಾಗ ಬ್ರಹ್ಮಕುಮಾರಿ ಅವ್ರ ವಿಡಿಯೋಸ್ನ ನೋಡಿದೇವಿ. ಯಾರು ನಿನ್ನ ಲೈಫ್ನಾಗ ಗೊಂದಲ ಆಗಿರ್ಬೋದು, ಒಂದು ಆಸ್ತಿ ವಿಚಾರದಾಗ ಆಗಿರ್ಬೋದು, ಒಂದು ಮದುವೆ ವಿಚಾರದಾಗ ಆಗಿರ್ಬೋದು, ಒಂದು ಹಣಕಾಸಿನ ವಿಚಾರದಾಗಿರ್ಬೋದು, ಇದನ್ನೆಲ್ಲ ನೀನು ಕ್ಷಮ ಮಾಡಿ ಮೈಂಡ್ದಿಂದೆಲ್ಲ ತೆಗೆದುಬಿಡು. ಅವರು ಮಾಡಿದವ್ರು ಮಾಡಿನಂತ ಯಾವಾಗ ಒಪ್ಕೋತಾರ ಅದು ಅವಾಗ ಅವ್ರಿಗೆ ಹೋಗಿ ಮುಟ್ತದ. ನಾ ಮಾಡಿದ್ದು ಒಳ್ಳೆನೇ ಮಾಡೀನಿ ಅಂತ ಅಂದ್ಕೊಂಡು ಅವ್ರು ತಿರುಗಾಡ್ತಿರ್ತಾರ. ನೀ ಇಲ್ಲಿ ಕೂತು ಮೈಂಡ್ದಾಗ ನನಗೆ ಇಂಥ ಅನ್ಯಾಯ ಆಯಿತು, ನನಗೆ ಇಷ್ಟು ಕಷ್ಟ ಆಯ್ತಲ್ಲ, ನನಗೆ ಜೀವನದಾಗ ಈ ಥರ ಮಾಡಿದ್ರಲ್ಲ ಅಂತ ನೀ ಅಂದ್ಕೊಳ್ಳೋದ್ರಿಂದ ನಮಗೆ ಹಾನಿ ನಮಗೆ ಆಗ್ತದೆ, ನಮ್ಮ ಶರೀರ ಮ್ಯಾಗ ಅದು ಪ್ರಭಾವ ಬೀರ್ತದೆ, ನಮ್ಮ ಶರೀರದಲ್ಲಿ ಪ್ರಾಬ್ಲಮ್ ಆಗ್ತದೆ ಅನ್ನೋಂಥದ್ದು ನಾ ವಿಡಿಯೋಸ್ ನೋಡಿದೆ. ಅವಾಗ ನನ್ನ ಮೈಂಡ್ದಲ್ಲಿ ಇರುವಂಥದ್ದು ಪ್ರತಿಯೊಂದು ನೆಗೆಟಿವಿಟಿನ ಏನು ಮಾಡಿದೆ ನಾನು ತೆಗೆದು ಹಾಕಿದೆ. ಅವಾಗ ನನ್ನ ಬಾಡಿ ಮತ್ತೆ ಮೊದಲಿನ ಥರ ಇವಾಗ ಸಂಪೂರ್ಣವಾಗಿ ಕೆಲಸ ಮಾಡ್ತದೆ. ಆದರೆ ಸದ್ಯಕ್ಕೆ ನನಗೆ ಮೆಟ್ಲು ಇಳಿಯಲಿಕ್ಕೆ ಹತ್ತಕ್ಕೆ ಇನ್ನೂ ಕಷ್ಟ ಅದ. ಆದರೆ ಆ ಭಗವಂತ ನನ್ನ ಕೈ ಬಿಡೋದಿಲ್ಲ. ನಾ ಮಾಡುವಂಥ ಪೂಜೆ ಪುನಸ್ಕಾರ ಆ ದೇವರು ನನಗೆ ಯಾವತ್ತೂ ಕೈ ಬಿಡೋಲ್ಲ. ನನ್ನ ಮೊದಲಿನ ಥರ ಮಾಡೇ ಮಾಡ್ತಾನೆ. ಈ ಜಗದಾಗ ಎಲ್ಲರ ಮುಂದೆ ಕಣ್ಣಿಗೆ ಕಾಣೋಂಗೆ ಇವಾಗ ಕಣ್ಣಿಗೆ ಕಾಣ್ತಾ ಇದ್ದೀನಲ್ಲ, ಮಾತಾಡ್ತಾ ಇದ್ದೀನಲ್ಲ. ಮಾತಾಡದೇ ಇರುವಂಥ ಪರಿಸ್ಥಿತಿಯಾಗ ನಾನಿದ್ದೆ. ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ನನ್ನ ಮುಖ ನೋಡಿಲ್ಲ. ಅನ್ಯಾಯ ಮಾಡಿದವರು ಅವರು ನನಗೆ ಅನ್ಯಾಯ ಆಯ್ತಲ್ಲ ಅಂತ ನನಗೆ ನಾವು ನೋವು ಕೊಟ್ಕೊಂಡು ಇವಾಗ ನಾನು ನೋವು ಕೊಟ್ಕೊಳ್ಳೋಂಗಿಲ್ಲ, ಯಾರ ಕಂಪ್ಲೇಂಟ್ನೂ ತೊಗೊಳಂಗಿಲ್ಲ. ಅವ್ರು ಕೊಡೋಕೆ ಇವಾಗಲೂ ಸಿದ್ಧವಾಗಿ ಇದ್ದಿರ್ಬೋದು, ತೊಗೊಳಕ್ಕೆ ನಾನು ರೆಡಿ ಇಲ್ಲ. ನಾ ಏನು ಮಾತಾಡ್ತೀನಿ ಮಾತಿನ ಮ್ಯಾಗ ಪ್ರತಿಯೊಂದು ನನಗೆ ಲಕ್ಷ್ಯ ಅದ. ನನ್ನ ಜೀವನದಾಗ ನಿಜವಾಗ್ಲೂ ಹೇಳಬೇಕಂದ್ರೆ ನಾಲ್ಕು ಗೋಡೆ ಮಧ್ಯೆ ಇದನ್ನು ಫೇಸ್ ಮಾಡೋ ಮುಂದಾಗ ನಮಗೆ ಬಂದು ಯಾರು ಉಮಾ ಇದೆಯೋ ಸತ್ಯೋ ಅಂತ ನನಗೆ ಯಾರೂ ಕೇಳಿಲ್ಲ. 1 ರೂಪಾಯಿ ಹಣ ನನಗೆ ಸಹಾಯ ಮಾಡೋಕ್ಕಂತ ಯಾರೂ ಬಂದಿಲ್ಲ. ನಾ ಸಹಾಯ ಕೇಳಿದ್ರೆ ಮಾಡೋದು ಇಲ್ಲನೋ ಅಂತ ಅನ್ನಲ್ಲ. ಆದರೆ ಇದೇ ಥರ ವಿಡಿಯೋನ ಮಾಡಿ 1000 ವಿಡಿಯೋ ನನ್ನ ಕಣ್ಣು ಮುಂದೆ ಬರ್ತಿತ್ತು. ಆ ವಿಡಿಯೋನ ನೋಡಿಬಿಟ್ಟು ಅವರು ಮಾಡಿರೋಂಥ ಫಾಲೋ ನಾ ಮಾಡಿದ ಬಳಿಕ ನನ್ನ ಶರೀರದಲ್ಲಿ ಮೊದಲು ಆರೋಗ್ಯದಲ್ಲಿ ನಾ ರಿಕವರ್ ಆದೆ. ನಾ ಮತ್ತೆ ಪ್ರತಿಯೊಂದು ನನ್ನ ಶರೀರದಿಂದ ಮಾಡುವಂಥ ಶಕ್ತಿ, ನನ್ನ ಆತ್ಮವಿಶ್ವಾಸ ಮತ್ತೆ ನನ್ನಲ್ಲಿ ಜಾಗೃತ ಆಗ್ತಾ ಆಗ್ತಾ ಬಂದದ್ದು. ಈ ಥರ 1000 ವಿಡಿಯೋನ ನಾನು ನೋಡ್ತಾ ನೋಡ್ತಾ ಬಂದೆ. ಆ ವಿಡಿಯೋದಿಂದ ಆಗಿರುವಂಥ ನನಗೆ ಉಪಯೋಗ ನಾ ಹೇಳಿದ್ರೆ ಇನ್ನೊಬ್ರಿಗೂ ಉಪಯೋಗ ಆಗ್ತದ. ಪಾಪ ಅವರೂ ಮಾಡಿ ಅವ್ರ ಜೀವನದಾಗಿರುವಂಥ ಕಷ್ಟ ದೂರ ಆಗಲಿ ಅಂತ ಇದೊಂದು ಚಾನಲ್ ಮಾಡಿ ನಾನು ಮುಖ ತೋರಿಸಿ ನಿಮಗೆ ಹೇಳ್ತಾ ಇದ್ದೀನಿ, ನನ್ನ ಮನೆ ತೋರಿಸಿ ಹೇಳ್ತಾ ಇದ್ದೀನಿ, ನನ್ನ ಪೂರಾ ಜೀವನದಾಗ ಏನಿದೀನಿ, ನಾ ಏನು ಮಾಡ್ತಾ ಇದ್ದೀನಿ ಅನ್ನೋಂಥದ್ದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾ ಎಲ್ಲಿ ಮುಖ ಮುಚ್ಕೊಂಡು ಹೇಳ್ತಾ ಇಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನನಗಾಗಿರೋ ಅನ್ಯಾಯಕ್ಕೆ ನಾ ಹೋರಾಟ ಮಾಡ್ತೀನಿ, ನಾ ಮುಂದೆ ಏನು ಮಾಡಬೇಕಂತ ಅಂದ್ಕೊಂಡಿನಿ ಅದರ ಜಯ ಪಡಿತೀನಿ. ನಾ ಎಷ್ಟು ದಿವ್ಸ ಬದುಕ್ತೀವನ್ನೋಂಥದ್ದು ಅಲ್ಲ. ಎಂಥ ಭಾರಿ ಇದ್ದರು, ಎಷ್ಟು ಕೋಟ್ಯಾಧೀಶ್ವರಿಯಾಗಿದ್ದರು, ಎಷ್ಟು ಸುರಸುಂದರವಾಗಿದ್ರು, ಎಷ್ಟು ಆರೋಗ್ಯವಾಗಿದ್ರು ಒಮ್ಮೆಲ್ಲ ಒಮ್ಮರಿಗೆ ಸಾವು ಬಂದೇ ಬರ್ತದೆ. ಆದರೆ ಕಷ್ಟದಂದು ಅದನ್ನು ರಿಕವರಿ ಮಾಡ್ಕೊಂಡು ಜೀವನ ಮಾಡ್ತಾರಲ್ಲ, ಅಂಥವ್ರು ನೋಡಿ ಜಗ ಚಪ್ಪಾಳೆ ತಟ್ತದ. ಆ ಭಗವಂತ ಅವರಿಗೆ ಧನ್ಯವಾದ, ಆ ಭಗವಂತ ಅವ್ರಿಗೆ ಬ್ಲೆಸ್ಸಿಂಗ್ ಕೊಡ್ತಾನೆ, ಆ ಭಗವಂತನೇ ಅವ್ರಿಗೆ ಧನ್ಯವಾದ ಹೇಳ್ತಾನೆ. ಯಾಕಂದ್ರೆ ನಿನ್ನ ಇಷ್ಟು ಥರ ನೀನು ಉಪಯೋಗ ಮಾಡಿಕೊಂಡು ಮತ್ತೆ ನನ್ನ ಪ್ರಚಾರ ನೀ ಮಾಡ್ತಾ ಇದೀಯ ಅಂದ್ರೆ ನಿನ್ನಂಥ ಮಕ್ಕಳು ಈ ಜಗದಾಗ ಬೇಕು ಅಂತ.
ನಾ ಮಾಡಿರುವಂಥ ಒಳ್ಳೆ ಕರ್ಮ ನನ್ನನ್ನು ಬದುಕ್ಸ್ಯದ. ನಾ ಮಾಡಿರುವಂಥ ಒಳ್ಳೆ ಒಳ್ಳೆ ಪೂಜೆ ಪುನಸ್ಕಾರ, ನಾ ಯಾರಿಗೆ ಒಳ್ಳೆ ಮನಸ್ಸಿನಿಂದ ಹಾರೈಸೋಂಥ ಬುದ್ಧಿ ಅದ ಹೊರತು ಯಾರಿಗೂ ಕಂಪ್ಲೇಂಟ್ ಮಾಡಿ ಮನಸ್ಸು ನೋಯಿಸುವಂಥ ಬುದ್ಧಿ ನನ್ನಲ್ಲಿ ಯಾವತ್ತೂ ದೇವ್ರನ್ನೂ ಕೊಟ್ಟಿಲ್ಲ, ನಮ್ಮ ತಾಯಿ ತಂದೆನೂ ನನಗೆ ಕೊಟ್ಟಿಲ್ಲ. ಇದು 2, 3, 4 ದಿವಸ ಆಯಿತು ನನ್ನ ಮನಸ್ಸಿನಲ್ಲಿ ಓಡಾಡ್ತಿತ್ತು, ಒಂಥರ ನೋವು ಆಗ್ತಿತ್ತು. ಹೊರಗಡೆ ನಾಲ್ಕು ಜನರ ಜೊತೆ ಓಣಿಯಲ್ಲಿ ಯಾರ ಜೊತೆ ಆದರೂ ಸುಮ್ಮನೆ ನನ್ನ ಮನಸ್ಸಿನ ಕಷ್ಟ ಹೇಳ್ಕೊಂಡು ಏನೋ ಜೀವನ ಮಾಡ್ಬೇಕಂತ ಹೊರಟಾಕ್ರ ಅಲ್ಲಿನೂ ಕಂಪ್ಲೇಂಟ್, ಅಲ್ಲಿನೂ ಥರ್ಡ್ ಕ್ಲಾಸ್ ಹೆಂಗಸರು. ಇನ್ನು ಸಂಬಂಧಗಳ ಜೊತೆ ನಾವು ಖುಷಿಯಾಗಿರ್ಬೇಕಂದ್ರೆ ಅಲ್ಲಿನೂ ಥರ್ಡ್ ಕ್ಲಾಸ್ ಹೆಂಗಸರು. ಅದನ್ನು ಬಿಡು, ಈ ಎಲ್ಲ ಆಯಿತು. ಇನ್ನು ಯೂಟ್ಯೂಬ್ ಚಾನಲ್ದಾಗ ಮಾಡಿಕೊಂಡು ಏನಾದರೂ ಒಂದು ಸಂದೇಶನ ಕೇಳಿಬಿಟ್ಟಾಗಲಿ, ಹೇಳಿಬಿಟ್ಟಾಗಲಿ, ಮಾಡಿಬಿಟ್ಟಾಗಲಿ ನಾವು ಏನಾದರೆ ಒಂದು ಜೀವನದಾಗ ಮುಂದೆ ಹೋಗಬೇಕು. ಆದರೆ ಇನ್ನೊಂದು ದುಡಿಮೆ ಅನ್ನುವಂಥದ್ದು ಯಾವುದ್ರಿಂದ ಬುದ್ಧಿಶಕ್ತಿಯಿಂದನೂ ದುಡಿಬೋದು, ಒಂದು ಶರೀರದಿಂದನೂ ದುಡಿಬೋದು. ನಾವೊಂದು ಚಾನಲ್ ಮಾಡಿ ಏನಾದರೂ ನನ್ನ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಒಬ್ಬ ಸಾಧಕಳಾಗಿ ಬದುಕಬೇಕು ಅಂತ ಒಂದು ಏನೋ ಧೈರ್ಯ ಮಾಡಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಜೀವನ ಮಾಡ್ತಾಯಿದ್ದೀನಿ. ಇದರಲ್ಲೇನು ಯೂಟ್ಯೂಬ್ ವಿಡಿಯೋಸ್ ನೋಡಿಬಿಟ್ಟು ಕಂಪ್ಲೇಂಟ್ ಮಾಡ್ತಾರಂದ್ರೆ ಇವ್ರಿಗೆ ಏನು ಹೇಳಬೇಕು? ಈ ಯೂಟ್ಯೂಬ್ ಚಾನಲ್ ಇಲ್ವಲ್ಲ, ಆ ಯೂಟ್ಯೂಬ್ ನಾ ಏನು ಹೇಳಿ ನಾನು ಅಂತ ಸ್ಪಷ್ಟವಾಗಿ ತಿಳ್ಕೊಬೇಕು. ಅದ್ರ ಹಿಂದಿನ ಉದ್ದೇಶ ನಮ್ಮ ಅಕ್ಕಗೆ ನಾನು ಸೀರೆ ಕೊಟ್ಟಿದ್ದೀನಿ ಅನ್ನೋದ್ರಲ್ಲಿ ಏನು ದೊಡ್ಡ ತಪ್ಪದ? ಮತ್ತು ಅದ್ರಾಗ ಹೇಳೀನಿ, ಡೈಲಿ ರೊಟ್ಟಿ ಡೈಲಿ ನಮ್ಮ ಅಕ್ಕ ಸೀರೆ ಉಟ್ಕೋತಾರ ಅಂದ್ರೆ, ಡೈಲಿ ಉಟ್ಕೋತಾರ ಅಂದ್ರೆ ಆದಷ್ಟು ಬೇಗ ಸೀರೆ ಉಟ್ಕೊಂಡ್ರೆ ರದ್ದಾಗ್ತಾವ. ಇವಾಗ ನಾನು ನೈಟಿ ಹಾಕ್ಕೊಂಡ್ರೆ ಯಾವಾಗ ಸೀರೆ ಉಟ್ಕೋಬೇಕು, ಅವು ಯಾವಾಗ ಹರಿದು ಹೋಗ್ಬೇಕು, ಸೀರೆ ಲೇಟ್ ಆಗ್ತದ. ಅವ್ರು ತಿಂಗ್ಳದಾಗ ಒಂದು ಐದಾರು ಸೀರೆ ಹರಿದ್ರೆ ನಾವು ವರ್ಷದಾಗ ಒಂದು ಎರಡು ಮೂರು ಸೀರೆ ನಮ್ಮಿಂದ ಹರಿದಿರ್ತದೆ, ಹಾಗೆ ಕೂತಿರ್ತಾವೆ ಸೀರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದ್ರ ಹಿಂದಿನ ಉದ್ದೇಶ ಆದರೂ ತಿಳ್ಕೊಬೇಕಲ್ಲ. ಈ ಥರ ಕಂಪ್ಲೇಂಟ್ ಮಾಡ್ತೀರಂದ್ರೆ ನಿಮಗೂ ಒಬ್ರು ಹೆಣ್ಣಂತ ಅಂತಾರ, ನಿಮಗೂ ನಿಜವಾಗ್ಲೂ ಸಂಸಾರ ಮ್ಯಾಗ ಪ್ರೀತಿ ಇತ್ತು, ನಿಮ್ಮ ಮಕ್ಕಳ ಮ್ಯಾಗ ಪ್ರೀತಿ ಇತ್ತು, ನಿಮಗೂ ಅಕ್ಕ ತಂಗಿ ಅನ್ನೋಂಥ ಪ್ರೀತಿ ನಿಮಗೆ ಗೊತ್ತಿತ್ತು ಅಂದ್ರೆ ಈ ಥರ ಕಂಪ್ಲೇಂಟ್ ಯಾರೂ ಮಾಡಂಗಿಲ್ಲ. ನಾ ಏನು ಅನ್ಬಾರ್ದು ಅಂದಿರಬೇಕು ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡಕ್ಕೆ. ಈಗ ಯಾರೂ ಒಬ್ರಿಗೊಬ್ರು ಕೊಡೋದು ತಗೊಳ್ಳೋದು ಮಾಡಲ್ಲ, ಒಬ್ರಿಗೊಬ್ರು ಏನೂ ಹೇಳಲ್ಲ. ನಮ್ಮ ಅಕ್ಕ ನನಗೆ ಇದು ಕೊಟ್ಲು, ಅಕ್ಕ ನಾ ಇದು ಕೊಟ್ಟೆ ಅಂತ ಒಬ್ರಿಗೊಬ್ರು ಓಣ್ಯಾಗ ಹೇಳ್ತಿರ್ತೇವಿಲ್ಲ. ರಿಲೇಷನ್ಶಿಪ್ದಾಗ ಎಲ್ಲಾದರೂ ಒಂದು ಇದಕ್ಕೆ ಮದ್ವೆಗೆ ಹೋಗಿರ್ತಾರೆ, ಅಲ್ಲಿ ಅಲ್ಲಿ ಹೇಳ್ತಿರ್ತಾರೆ, ನಮ್ಮ ಅಕ್ಕ ನಾವು ಇಷ್ಟು ಕೊಟ್ಟೆ, ಅವ್ರು ಇಷ್ಟು ಕೊಟ್ಟರು, ಅದು ಇನ್ನೊಬ್ರಿಗೆ ಗೊತ್ತಾಗೆ ಆಗ್ತದ. ಇದ್ರಾಗ ನಾ ಏನು ಅಂತದ್ದು ನಮ್ಮ ಅಕ್ಕಗೆ ನಾ ಅಂದಿರಬೇಕು. ಹೋಗಿ ಅವ್ರು ಹೋಗಿ ಕಂಪ್ಲೇಂಟ್ ಮಾಡಿ ಫೋನ್ ಹಚ್ಚಿ ಹೇಳಿದ್ರು. ನಮ್ಮ ಅಕ್ಕ ಅವ್ರ ಹೆಸ್ರು ಹೇಳಿಲ್ಲ, ಯಾರು ಹೇಳ್ಯಾರ ನಿನಗತ್ತಂದ್ರು ಅವ್ರು ಯಾರೂ ನಮ್ಮ ಅಕ್ಕ ಅವ್ರ ಹೆಸರು ಹೇಳಿಲ್ಲ. ಆದ್ರೂ ನೋ ಪ್ರಾಬ್ಲಮ್, ನಾ ಹೋಗುವಂಥ ಹಾದಿಯಲ್ಲಿ 100 ಅಡೆತಡೆ ಬರಲಿ. ಅವಾಗ ಈ ಮಾತುಗಳು ನನ್ನ ಮೈಂಡ್ದಾಗ ಇಟ್ಕೊಂಡು ನೋವು ಬರ್ತಾ ಇದೆ. ಇವತ್ತು ಈ ಮಾತುಗಳಿಗೆ ಹ್ಯಾಂಗೆ ಎದುರಿಸಿ ಬದುಕಿಸ್ಬೇಕನ್ನುವಂಥದ್ದು ನನಗೆ ಈ 3 ವರ್ಷ ಪಾಠ ಕಲಿಸ್ಯದ. ಈ ನನಗೆ ಈ ಒಂದು ಶರೀರ ಪಾಠ ಕಲಿಸ್ಯದ, ಈ ಒಂದು ಆರೋಗ್ಯ ಪಾಠ ಕಲಿಸ್ಯದ. ಇವ್ರ ಮಾತಿನಿಂದ ನಮ್ಮ ಶರೀರ ಹಾಳಾಗ್ತದಂದ್ರೆ ಇವ್ರ ಮಾತು ತಗೋಬಾರ್ದು, ಫುಟ್ಬಾಲ್ ಒದ್ದಂಗೆ ಒದ್ದು ಹೋಗಿಸ್ಬಿಡ್ಬೇಕು ಅನ್ನೋಂಥದ್ದು ಮೊದಲು ಕಲ್ತೀನಿ. ಮಾತಾಡಿ ಇವರು ನಮ್ಮ ತಲೆಯಲ್ಲಿ ಹುಳ ಬಿಡ್ತಾರ, ಆ ಹುಳನ ಸುಟ್ಟು ಸಾಯಿಸಬೇಕು. ತಮ್ಮದು ನೆಮ್ಮದಿ ಹಾಳು ಮಾಡ್ಕೊಂಡಿರ್ಬೋದು, ಅವರು ಸಂಸಾರ ಹಾಳಾಗಿರ್ಬೋದು, ನಮ್ಮ ಸಂಸಾರ ನಮ್ಮ ಜೀವನ ಹಾಳು ಮಾಡಕ್ಕೆ ಬರ್ತಾರಲ್ಲ, ಇವ್ರಿಗೆ ಹೆಣ್ಮಕ್ಳು ಅಂತಾರ. 4 ಮಕ್ಕಳು ಕಟ್ಕೊಂಡು ಜೀವನದಾಗ ಎಲ್ಲ ಸರಿ ಪಡ್ಕೊಂಡು ನಾನು ನನ್ನ ಮಕ್ಕಳ ಜೊತೆ ನನ್ನ ಕುಟುಂಬದಾಗ ಸುಖವಾಗಿ ಸಂತೋಷವಾಗಿ ಇರಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀನಿ. ಆಸ್ತಿ ಹೋದರೆ ಪರವಾಗಿಲ್ಲ, ಗಂಡ ಹೋದರೂ ಪರವಾಗಿಲ್ಲ, ತಾಯಿ ತಂದೆ ಕಳ್ಕೊಂಡ್ರೂ ಪರವಾಗಿಲ್ಲ, ನನಗೇ ಇರುವಂಥ ಒಂದು ಆಸ್ತಿ ಅಂದರೆ ನನ್ನ ಮಕ್ಕಳು, ಈ ಒಂದು ಮನೆ, ನಾ ದುಡಿಮೆಯಿಂದ ದುಡಿದು 10 ರೂಪಾಯಿ ಸಂಪಾದನೆ ಮಾಡುವಂಥ ದುಡ್ಡು, ಅದ್ರ ಜೊತೆ ಆದರೂ ಖುಷಿಯಾಗಿ ನಾ ಬದುಕಬೇಕು. ನಾ ಯಾರಿಗೂ ಇನ್ನೂವರೆಗೆ ಅನ್ಯಾಯ ಮಾಡಿಲ್ಲ, ಯಾರ್ದು 1 ರೂಪಾಯಿ ಕಿತ್ಕೊಂಡು ತಿಂದವಳಲ್ಲ. ನನಗೆ ಯಾರಿಂದ ನನಗೆ ಏನು ಬೇಕಾಗಿಲ್ಲ, ಆ ಭಗವಂತ ಕೊಡಬೇಕು, ನಾನು ನನ್ನ ಮಕ್ಕಳು ಊಟ ಮಾಡಬೇಕು. ಈ ಥರ ಭಾವನೆಯಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇರೋ ಹೆಣ್ಣು ನಾನು. ಆ ಥರ ಮಾಡ್ದಲೇ ಇವತ್ತು ಯೂಟ್ಯೂಬ್ದಾಗ ಈ ಮಾತು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಈ ಥರ ಇನ್ನೊಬ್ಬರ ಜೀವನದಾಗ ಯಾಕೆ ಈ ಥರ ಎಲ್ಲ ಮಾತಾಡ್ತೀರಿ? ನೀವು ಮುಂದೆ ಬರ್ರಿ, ಇನ್ನೊಬ್ರನ್ನೂ ಮುಂದೆ ತೊಗೊಂಬರ್ರಿ, ನಿಮಗೂ ಸುಖ ಆಗ್ತದ, ನಮಗೂ ಸುಖ ಆಗ್ತದ. ಯಾವುದೂ ಶಾಶ್ವತ ಅಲ್ಲ. ಈ ಈರ್ಷ್ಯಾ, ದ್ವೇಷ, ಚಾಡಿ, ಚಿತ್ರಿ, ಕಂಪ್ಲೇಟ ಇದು ಯಾವತ್ತೂ ನಿಮಗೆ ಸುಖ ಮಾಡಲ್ಲ. ಇದೆಲ್ಲನೂ ಒಂದಿಲ್ಲ ಒಂದು ದಿವಸ ನಾವು ಎಲ್ಲನೂ ಬಿಟ್ಟು ಹೋಗಬೇಕಾಗ್ಯದ. ಯಾವುದು ಶಾಶ್ವತ ಅಲ್ಲ. ಎಷ್ಟು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ರು ಇಲ್ಲೇ ಬಿಟ್ಟು ಹೋಗಬೇಕು. ನಾವು ಎಷ್ಟು ಸುಂದರವಾಗಿದ್ರು ಇಲ್ಲೇ ಬಿಟ್ಟು ಹೋಗಬೇಕು. ಎಷ್ಟು ಆರೋಗ್ಯವಾಗಿದ್ದರೂ ನಮಗೆ 100 ವರ್ಷಕ್ಕೆ ಒಮ್ಮೆಲೆ ಒಮ್ಮೆ ಸಾವು ಬಂದೇ ಬರ್ತದೆ. ಆದರೆ ನಾವು ಜೀವನ ಮಾಡ ನಮ್ಮ ಜೊತೆ ಬರೋದು ಅಂದ್ರೆ ಮಾಡುವಂಥ ಒಳ್ಳೆ ಕರ್ಮದ ಫಲ ನಮ್ಮ ಜೊತೆ ಬರ್ತದ. ನಾವು ಚಲೋ ಮಾಡಿದ್ರೆ ಚಲೋನೇ ಆಗ್ತದೆ, ಕೆಟ್ಟದ್ದು ಮಾಡಿದ್ರೆ ನಮ್ಗೆ ಕೆಟ್ಟದೇ ಆಗ್ತದೆ. ಆ ಭಗವಂತ ನನ್ನ ಜೊತೆ ಇರೋದಕ್ಕೆ ಪ್ರತಿಯೊಂದಕ್ಕೂ ಫೈಟ್ ಮಾಡೋಕೆ ನಾನು ಅಲ್ಲಿ ಆತ್ಮವಿಶ್ವಾಸ ನಾನು ಅಲ್ಲಿ ಯಾವತ್ತೂ ಕಮ್ಮಿ ಮಾಡಿಲ್ಲ, ಮಾಡೋದು ಇಲ್ಲ. ನಾ ಈ ಮುಂದೆ ಏನು ಮಾಡ್ಬೇಕಂತ ಅಂದ್ಕೊಂಡೀನಿ, ಮಾಡ್ತೀನಿ, ಅದೇ ದಾರಿಯಲ್ಲಿ ಹೋಗ್ತೀನಿ.
ಈ ಕಂಪ್ಲೇಂಟ್ ಮಾಡಿ ಜೀವನ ಮಾಡ್ತಾರಲ್ಲ ಅಂಥ ಹೆಣ್ಮಕ್ಳಿಗೆ ದಯವಿಟ್ಟು ನನ್ನ ವಿಡಿಯೋ ಅಲ್ಲ. ನನ್ನನ್ನು ಯಾರು ಪ್ರೀತಿಸ್ತಾರೋ ಅವರಿಗೆ ನನ್ನ ವಿಡಿಯೋ. ಅವರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರ ಸಂಸಾರ ಸ್ವರ್ಗ ಆಗಲಿ, ಮುಂದಿನ ಪೀಳಿಗೆಗೆ ಒಂದು ಮಾದರಿಯಾಗಿ ನಾವು ಜೀವನ ಮಾಡಬೇಕಾಗ್ಯದ ಅಷ್ಟೆ. ತಪ್ಪು ಎಲ್ಲರ ಕೈಲಿ ಆಗ್ತಾವೆ, ಆಗಲ್ಲಂತ ಅನ್ಬೇಡ. ಆದರೆ ಆ ತಪ್ಪಿನ ಹಿಂದಿರು ಇರುವಂಥ ಉದ್ದೇಶ ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತದೆ. ಇವಾಗ ನಾ ಮಾತಾಡೋ ಮುಂದಾಗ ಒಂದು ಮಾತು ತಪ್ಪಾಗೋದು, ಆದರೆ ಅದಕ್ಕೆ ಚಾಡಿ ಹೇಳಿ ಜಗಳ ಹಚ್ಚೋದು, ನನಗೆ ಈ ಥರ ಇದು ಗೊತ್ತಿಲ್ಲ, ಮಾಡೋಕ್ಕೂ ನನಗೆ ಬರಲ್ಲ, ನನ್ನಿಂದ ತಪ್ಪಾದರೂ ತಪ್ಪಾಗ್ಯದ ಅಂತೇಳಿ ಕ್ಷಮಾ ಕೇಳ್ತೀನಿ. ಆದರೆ ಯಾವತ್ತು ಇನ್ನೂವರೆಗೆ ಅದಕ್ಕೆ ನಾನು ಏನು ಹೇಳ್ತಾರೆ, ಅದಕ್ಕೆ ನಾನು ಸುಳ್ಳು ಮಾಡೋ ಪ್ರಯತ್ನ ಮಾಡಿಲ್ಲ. ಅಪ್ಪಿತಪ್ಪಿ ನನ್ನಿಂದ ತಪ್ಪಾದರೂ ತಪ್ಪಾಗ್ಯದ ಸಾರಿ ಅಂತ ಕೇಳಿಬಿಡ್ತೀನಿ. ಅದನ್ನು ಮಾತಾಡಿ ಮಾತಾಡಿ ಅಂತ ನಾನಲ್ಲ. ನಾ ಬೇಕಾದರೆ ನನ್ನ ವಿಡಿಯೋನ ನೋಡ್ರಿ ನೀವು, ಅದರಲ್ಲಿ ನಾ ಏನು ತಪ್ಪು ಮಾತಾಡೀನಿ ಅನ್ನೋಂಥದ್ದು ಬೇಕಾದರೆ ನೀವು ಪ್ರತಿಯೊಬ್ರು ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರ ಆ ವಿಡಿಯೋ ನೋಡ್ರಿ ನೀವು. ನಾ ಏನೂ ಅಂದಿಲ್ಲ ಅದರಲ್ಲಿ. ನಮ್ಮ ಅಕ್ಕ ಡೈಲಿ ರೂಟೀನ್ ಸೀರೆ ಉಟ್ಕೋತಾರ, ಅವರಿಗೆ ಕೊಟ್ಟೀನಿ ಅಂದ್ರೆ ಅದರ ಅರ್ಥ ಅವರು ಡೈಲಿ ರೂಟೀನ್ ಸೀರೆ ಅಂದ್ರೆ ಡೈಲಿ ಮನ್ಯಾಗ ಸೀರೆ ಉಟ್ಕೋತಾರ, ಅವರು ರದ್ದು ಮಾಡಿ ಹರೀಲಿ, ಅವರಾದ್ರೂ ಉಪಯೋಗ ಮಾಡ್ಕೊಳ್ಳಿ. ನಾ ಯಾವಾಗ ಉಟ್ಕೋಬೇಕು? ನನಗ್ರ ಸದ್ಯಕ್ಕೆ ಹೊರಗೆ ಎಲ್ಲಿ ತಿರುಗಾಡೋಕೆ ಆಗಲ್ಲ. ಪಾಪ ಆಕಿ ನಂದು ಸೀರೆ ಕೊಟ್ಟ ನಮ್ಮ ಅಕ್ಕ ಎಷ್ಟು ಖುಷಿಯಾಗಿ ಆಗ್ತಿರ್ತಾಳೆ. ಯಾಕಂದರೆ ಅದು ಸೀರೆ ಉಟ್ಕೊಂಡ ತಕ್ಷಣ ಆಕಿ ಒಂಥರ ಸುಂದರವಾಗಿ ಕಾಣೋಣ ಯಾವ ಹೆಣ್ಮಕ್ಳಿಗೆ ಖುಷಿ ಬರಲ್ಲ. ಅವ್ರ ಅಂತಾರತ್ತ, ಏ ಇದು ಉಮಾನೇ ಸೀರೆ ಕೊಟ್ಟಿರಬೇಕು, ಈ ಥರ ಬ್ಲೌಸ್ ಹೊಲ್ಸಕ್ಕಿನೇ ಆಕಿನೇ, ಈ ಥರ ಸೀರೆ ತೊಗೊಳಕಿನೇ ಆಕಿನೇ, ಎಷ್ಟು ಚಂದ ಚಂದ ತಗೋತಾಳಲ್ಲ, ನಿಮ್ಮ ತಂಗಿ ಎಷ್ಟು ಪ್ರೀತಿ ಅದಾಳ ನಿನ್ನ ಮ್ಯಾಗ, ಇಷ್ಟು ಒಳ್ಳೆ ಸೀರೆ ಉಟ್ಕೋ ಕೊಡ್ತಾಳಲ್ಲ ಅಂತ ಆಕೆಗೆ ಎಷ್ಟೋ ಜನ ಅಂದಾರ. ಆಕಿನೇ ಅಂದು ಬಂದು ಹೇಳ್ತಿದ್ಲು. ನಾನೂ ಸುಂದರವಾಗಿ ಕಾಣಬೇಕು, ನಾನು ಖುಷಿ ಪಡಬೇಕು, ನಮ್ಮ ಅಕ್ಕನೂ ಖುಷಿ ಪಡಲಿ ಅಂತ ಕೊಡ್ತಾ ಇರ್ತೀನಿ. ಆದರೆ ನಾ ದೊಡ್ಡ ಶ್ರೀಮಂತ್ಲಿದ್ದೀನಿ, ನಮ್ಮ ಅಕ್ಕಗೆ ದಾನ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ರದ್ದೆಲ್ಲ ತಿಳ್ಕೊಂಡು ಈ ಥರ ಚಾಡಿ ಹೇಳ್ರ ಅಕ್ಕಗ. ಇದಕ್ಕೆ ಅವರು ಈ ಥರ ಕಂಪ್ಲೇಂಟ್ ಮಾಡೋದಕ್ಕೆ ನನಗೆ ಯಾವುದು ಸಂಬಂಧ ಇಲ್ಲ. ನನಗೆ ಒಳ್ಳೇದಕ್ಕೆ ಮಾತಿಗೆ ಮಾತ್ರ ನನ್ನ ಸಂಬಂಧ. ಸರ್ವೇ ಜನ ಭವಂತು. ಆ ಭಗವಂತ ಯಾರು ಒಳ್ಳೆ ಸನ್ಮಾರ್ಗಕ್ಕೆ ಹೋಗ್ತಿರ್ತಾರೋ, ಸಕಾರಾತ್ಮಕವಾಗಿರ್ತಾರೋ, ಇನ್ನೊಬ್ರು ಪ್ರಯತ್ನ ಮಾಡ್ತಾರೋ, ಇನ್ನೊಬ್ರು ಪ್ರೀತಿಸುವಂಥ ಪ್ರಯತ್ನ ಮಾಡ್ತಾರೋ ಅಂಥವ್ರಿಗೆ ಸದಾ ಸಪೋರ್ಟ್ವಾಗಿ ಇದ್ದು ಅವರಿಗೆ ಜಯಾನ ಕೊಡಿಸ್ಲಿ ಅಂತ ದೇವರಿಗೆ ಭಗವಂತಗೆ ನಾ ಬೇಡ್ಕೊತಾ ಇದ್ದೀನಿ. ಧನ್ಯವಾದ.